ಮಂಜೂರು ಪಡಿಸ್ಕೊಂಡು ನಂತರ ಆತನಿಗೆ ಏನಾಯಿತು ಹೇಗಾಯ್ತು ಕೇಳಿದಾಗ ಆತ ಹೇಳ್ತಾನೆ, ಆಕೆ ಬದುಕಿದ್ದಾಳೆ ನನ್ನ ಹೆಂಡತಿ, ಅವಳಿಗೆ ಅಕ್ರಮ ಸಂಬಂಧ ಇದೆ, ಗಣೇಶನ ಜೊತೆ ಓಡೋಗಿದ್ದಾಳೆ ಅನ್ನೋ ಬಗ್ಗೆ ಹೇಳ್ತಾರೆ. ಸೊ ಇದನ್ನು ನಾನು ನ್ಯಾಯಾಲಯದ ಗಮನಕ್ಕೆ ತಗೊಬರ್ತೀನಿ. ಮೊದಲು ಮೊದಲು ನ್ಯಾಯಾಲಯ ಒಪ್ಪಲ್ಲ, ಪ್ರಾಸಿಕ್ಯೂಷನ್ ಏನು ಹೇಳಿದೆ ಅದನ್ನೇ ಒಪ್ಪುತ್ತೆ ಕೋರ್ಟು. ಆದರೆ ತದನಂತರ ಯಾರು ಪೊಲೀಸ್ನವ್ರು ಚಾರ್ಜ್ ಶೀಟ್ನಲ್ಲಿ ಚಾಸ 1 2 3 4 5 6 7 ಅಂತ ಯಾರು ಇದ್ದಾರೆ, ಯಾರು ಮೊದಲನೇವರಾಗಿ ಅವ್ರ ತಾಯಿ, ಅವನ ಮಕ್ಕಳು ಮತ್ತು ಗ್ರಾಮಸ್ಥರು, ಇವರನ್ನೆಲ್ಲ ಸಾಕ್ಷಿ ವಿಚಾರಣೆ ಪಡಿಸಿದಾಗ ಅವರೆಲ್ಲ ಸತ್ಯ ಹೇಳ್ತಾ ಬರ್ತಾರೆ ಕೋರ್ಟಿಗೆ. ನಾವು ಯಾವುದಕ್ಕೆ ಸೈನ್ ಮಾಡಿಲ್ಲ, ಆಕೆ ಬದುಕಿದ್ದಾಳೆ, ಇಂಥ ಗಣೇಶನ ಜೊತೆ ಓಡೋಗಿದ್ದಾಳೆ, ಇಂಥ ಕಡೆ ಇದ್ದಾಳೆ ಅಂತ ನ್ಯಾಯಾಲಯಕ್ಕೆ ಗಮನ ತರ್ತಾರೆ. ಮೊದಲ 4 ವಿಟ್ನೆಸ್ ಆದ ನಂತರ ಕೋರ್ಟಿಗೆ ಅನುಮಾನ ಶುರುವಾಗುತ್ತೆ, ಹೌದು ಏನೋ ಇರ್ಬೋದೇನೋ, ಆರೋಪಿ ವಕೀಲರು ಇಷ್ಟು ಬಲವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ತಾ ಸಂದರ್ಭದಲ್ಲಿ ಕುಶಾಲನಗರ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಬ್ ಇನ್ಸ್ಪೆಕ್ಟರ್ನ, ಇನ್ಸ್ಪೆಕ್ಟರ್ನ ಮತ್ತು ಬೆಟ್ಟದಪುರ ಪೊಲೀಸ್ ಇನ್ಸ್ಪೆಕ್ಟರ್ನ ಇದರಲ್ಲಿ ಲೂಪ್ ಹೋಲ್ಸ್ ಕಾಣ್ತಾ ಇದೆ, ಡಿಫೆನ್ಸ್ ಬೇರೆ ಹೇಳ್ತಾ ಇದ್ದಾರೆ, ಏನೋ ತಪ್ಪಾಗಿದೆ ಇದರಲ್ಲಿ ಕಂಡುಹಿಡೀರಿ ಅಂತ ಹೇಳ್ತಾರೆ. ಆದರೆ ದಿಜ್ಜಿಗೆ ಬಿದ್ದಂಥ ಪೊಲೀಸ್ ಇನ್ಸ್ಪೆಕ್ಟ್ರು ಇಲ್ಲ, ನಾವು ಕಡಾಖಂಡಿತವಾಗಿ ಚಾರ್ಜ್ ಶೀಟ್ ಹಾಕಿದ್ದೀವಿ, ಇದು ಆಕೆದೇ ದೇಹ ಅಂತ ಹೇಳ್ತಾರೆ. ಇದ್ರ ಮಧ್ಯೆ DNA report ಬರುತ್ತೆ. DNA report ಏನು ಹೇಳುತ್ತೆ ಅಂತ ಹೇಳಿದ್ರೆ ಮಿಸ್ ಮ್ಯಾಚ್ ಅಂತ ಹೇಳುತ್ತೆ, ಸಫಿಷಿಯೆಂಟ್ ಇಲ್ಲ, ಮಿಸ್ ಮ್ಯಾಚ್ ಆಗಿದೆ ಅಂತ ಹೇಳುತ್ತೆ. ಇದಾದ ನಂತರ ನ್ಯಾಯಾಲಯ ಅವರಿಗೆ ವಾರ್ನಿಂಗ್ ಕೊಡುತ್ತೆ.